ಎಲ್ಲ ಕ್ಲಾಸು ಇತ್ತು. ಅದು ಇಲ್ಲಿ ಒಂದೊಂದು ಕ್ಲಾಸು ಒಂದೊಂದು ಡಿವಿಷನ್ ಎಲ್ಲ ಇತ್ತು. ನನಗೆ ಒಮ್ಮೆ ಗಾಬರಿ. ಅದು ಎಲ್ಲ ಗಂಟೆಗೆ ಒಬ್ಬೊಬ್ಬರು ಟೀಚರ್ಗಳು ಬರೋರು. ನನಗೆ ಭಯ ಅಂದರೆ ಭಯ, ಅಳ್ತಾ ಕೂತ್ಕೊಳ್ತಿದ್ದೆ. ಈ ಕ್ಲಾಸಿಗೆ ಅವ್ರು ಏನು ಕೇಳಿದ್ರು ಅಳೋದು ಅಷ್ಟೇ, ಉತ್ತರ ಇಲ್ಲ. ಆಮೇಲೆ ಮೊದಲನೇ ಸರ್ತಿ ಟೆಸ್ಟ್ ಮಾಡಿದರು ಮ್ಯಾಥಮೆಟಿಕ್ಸಲ್ಲಿ. ಒಳ್ಳೆ ವತ್ಸಲ ಟೀಚರ್ ಅಂತಿದ್ರು. ನನಗೆ 8 ಮಾರ್ಕ್ ಬಂತು. ಮತ್ತು 100ಕ್ಕೆ.
ಎಷ್ಟಕ್ಕೆ? ಅದೇ ಹೇಳ್ಬೇಕು, ನಾನ್ ಟೀಚರ್ ಅಲ್ವಾ?
100ಕ್ಕೆ 8. ಆಮೇಲೆ ನೋಡು ನೀನು ಭಾವನನ್ನು ಕರ್ಕೊಂಬ ಅಂದರು. ಯಾಕೆಂದರೆ ನಾವು ಅಲ್ಲಿ ಅಕ್ಕನ ಮನೇಲಿ ಇದ್ವಿ ಓದಲಿಕ್ಕೆ.
ಹಾ ಹಾ.
ಹೋಗಿ ಭಾವನನ್ನು ಕರ್ಕೊಂಬ ಅಂದರು. ಮಾರನೇ ದಿವಸ ಹೋಗಿ ಭಾವನ ಕರ್ಕೊಂಬಂದೆ. ಹೇಳಿದರು, ನೋಡಿ ಹಳ್ಳಿಯಿಂದ ಬಂದಿದ್ದಾನೆ, ಒಮ್ಮೆಗೆ ಗಾಬರಿ ಆಗಿದೆ ಅವನಿಗೆ ಸ್ವಲ್ಪ ಇದು. ಮತ್ತು ಅವರು ಸ್ವಲ್ಪ ನಮ್ಮ ಭಾವನ ಸ್ವಲ್ಪ ಹೇಳ್ಕೊಟ್ರು, ಅವರು ಹೇಳ್ಕೊಟ್ರು. ನೆಕ್ಸ್ಟ್ ಕ್ಲಾಸಲ್ಲಿ 88 ಮಾರ್ಕ್ ಬಂತು 100ಕ್ಕೆ
ಅಬ್ಬಬ್ಬ, 8ರಿಂದ 88, ವೆರಿ ಗುಡ್.
88. ವತ್ಸಲ ಟೀಚರಿಗೆ ಭಾಳ ಖುಷಿ. ನನಗೂ ವತ್ಸಲ ಟೀಚರ್ ಅಂದರೆ ಭಾಳ ಪೆಟ್ ಟೀಚರ್ ಆಗಿಬಿಟ್ರು. ಸುಮಾರು ಒಂದು 30-35 ವರ್ಷ ಆದಮೇಲೆ ನಾನು SB manager ಆದಮೇಲೆ ಒಮ್ಮೆ ಆ ಟೀಚರ್ ಸಿಗ್ತಾರ ಅಂತ ನೋಡ್ಲಿಕ್ಕೆ ಹೋದೆ.
ಹ್ಞೂ,
ಆ ಮಂಗಳೂರಲ್ಲಿ ಆ ಶಾಲೆನೇ ಇರಲಿಲ್ಲ, ಇನ್ಯಾವುದೋ ಅದು. ಮತ್ತು ಯಾರೊಬ್ರು ಅವ್ರ ಅಡ್ರೆಸ್ ಕೊಟ್ಟರು. ಹೋಗಿ ನೋಡಿದರೆ ಮುದುಕರಾಗಿದ್ರು, ಪಾಪ ವಯಸ್ಸಾಗಿತ್ತು. ನನ್ನ ಹುಡ್ಕೊಂಬಂದು ಯಾವ ಅಂತೇಳಿ ಭಾಳ ಸಂತೋಷಪಟ್ಟರು. ಇದು ರಾಷ್ಟ್ರ ಪ್ರಶಸ್ತಿಗಿಂತಲೂ ಹೆಚ್ಚು ನನಗೆ ಅದು ಒಂದು ಪೆನ್ ಸೆಟ್ ಕೊಟ್ಟರೆ, ಒಂದು ಪೆನ್ ಸೆಟ್ ಕೊಟ್ಟರೆ.
ಖಂಡಿತ ಖಂಡಿತ ಖಂಡಿತ. ಬಂದೆ.
ಇದು.